ಭವನ ಪದ ಧನವಲ ಮೆಚ್ಚಿರಿ ಮನಗೊಲಿಸುವೆನೆಂದ.
ನೀನು ಆಡಿದಂತಹ ಮಾತುಗಳನ್ನು ಕೇಳಿದಾಗ ನಾವು ಇದುವರೆಗೆ ಎಸಗಿದಂತಹ ಕೃತ್ಯದ ಬಗ್ಗೆ ಸರಿಯಾದಂತಹ ಕಲ್ಪನೆ ನನಗೆ ಬರುತ್ತಾ ಉಂಟಮ್ಮ. ಜೀವನಾವಧಿಯಲ್ಲಿ ಈ ಪ್ರಪಂಚದಲ್ಲಿ ಹುಟ್ಟಿಕೊಂಡರೆ ಸಾಕಾಗದು, ಎಷ್ಟು ಕಾಲ ಬದುಕಿದ್ದಾರೆ ಎಂಬುದರಲ್ಲಿ ಮುಖ್ಯವಲ್ಲ ತಾಯೇ. ಬದುಕಿನ ಅವಧಿಯಲ್ಲಿ ಏನು ಮಾಡಿದ್ದಾನೆ ಅದು ಮುಖ್ಯ.
ಏನು ಮಾಡಿದ್ದಾರೆ?
100 ಕಾಲ ಬದುಕುವುದಲ್ಲ, ಒಂದು ದಿವಸ ಲೋಕದಲ್ಲಿ ಮೆಚ್ಚುಗೆಯನ್ನು ಪಡೆಯುವಂತೆ ಬದುಕಿದ್ರೆ ಲೋಕ ಯಾವತ್ತು ಮರೆಯುವುದಕ್ಕೆ ಸಾಧ್ಯವಿಲ್ಲ. ಸರಿ ತಾಯೇ,
ಅದಕ್ಕಾಗಿ ಎಚ್ಚರಿಸಿದ್ದು.
ಹಾದಿಯನ್ನು ತಪ್ಪಿದಂತಹ ನಮಗೆ ಯೋಗ ಮಾರ್ಗದರ್ಶನವನ್ನು ನೀಡಿದೆ. ನಿನ್ನ ಮನದಲ್ಲಿರುವಂತಹ ದುಗುಡ ಆ ಕಿರಿತಾಯಿಯ ಮಕ್ಕಳು ನಾಕವನ್ನು ಏರಿ ಸುಖಭೋಗಗಳನ್ನು ಅನುಭವಿಸ್ತಾ ಇದ್ದಾರೆ. ಅದನ್ನು ನಿಲ್ಲಿಸಬೇಕು, ಅದಕ್ಕೆ ನಾವು ಪ್ರಯತ್ನಿಗಳಾಗಬೇಕು. ಅಮ್ಮ, ನಿನ್ನ ಮನದ ಆಸೆ ಇದು ಒಂದು ಇದೆ ಅಂತಾದ್ರೆ ಯಾಕಮ್ಮ ಅನುಮಾನ? ನಿನ್ನ ಎರಡು ಕಣ್ಣುಗಳಂತೆ ಇರುವಂತಹ ಇಬ್ಬರು ಮಕ್ಕಳು ನಾವಿದ್ದೇವೆ. ಅಣ್ಣ ಬೇಡ, ಅಣ್ಣ ಈ ಕೆಲಸಕ್ಕೆ ಬೇಡ.
ಬೇಡ.
ಯಾಕೆ? ತಮ್ಮನಾದವನು ನಾನಿದ್ದೇನೆ. ನನ್ನದಾದಂತಹ ಹೋರಾಟದ ಮೂಲಕ ನಾನು ಏನು ಇದುವರೆಗೆ ಲೋಕದಲ್ಲಿ ಆದಿ ದಾನವರಾಗಿರುವಂತಹ ನಾವುಗಳು ಏನು ಮಾಡುತ್ತೇವೆ ಎಂಬುದು ಹೇಳುವುದಕ್ಕಿಂತ ತೋರಿಸಿಕೊಡುವುದೇ ಉತ್ತಮಮ್ಮ. ಅಮ್ಮ, ನಿನ್ನ ಮನದಲ್ಲಿರುವಂತಹ ಚಿಂತೆಯನ್ನು ಬಿಟ್ಟು ಬಿಡು. ನಿನ್ನ ಆಶೀರ್ವಾದ ಒಂದು ಇದೆ ಅಂತಾದ್ರೆ ಅದಕ್ಕಿಂತ ದೊಡ್ಡ ಬಲ ಈ ಪ್ರಪಂಚದಲ್ಲಿ ಯಾವುದಿಲ್ಲ ಅಮ್ಮ. ಯಾಕೆ? ಹೆತ್ತ ಕರಳು ಅದು ಯಾವತ್ತು ಮಕ್ಕಳಿಗೆ ಬೇಕಾಗಿರ್ತದೆ. ಆ ಮಕ್ಕಳು ತಾಯಿಯ ಆಸೆ ಆಕಾಂಕ್ಷೆಗಳನ್ನು ನೆರವೇರಿಸಿಕೊಳ್ಳಬೇಕು. ಆದರೆ ಮಾತ್ರ ನಂದನ ಅಂತ ಹೇಳಿಕೊಳ್ತಾನೆ. ತಾಯಿಯ ಆಸೆಯನ್ನು, ತಂದೆಯ ಆಸೆಯನ್ನು ಧಿಕ್ಕರಿಸಿ ನಡೆದನಂತಾದ್ರೆ ಲೋಕದಲ್ಲಿ ಅವ ಜೀವಶವವಾಗಿರ್ತಾನೆ, ಏನಾಗಿರುವುದಕ್ಕೆ ಸಾಧ್ಯ? ಆದುದರಿಂದ ನಿನ್ನ ಮನದ ಆಸೆಯ ಇದು ಅಂತ ಇದ್ರೆ ಬಿಡಮ್ಮ, ಬಿಡು. ಈಗಾಗಲೇ ದೂರ ಹೋಗ್ಬೇಕು ಅಂತ ಇಲ್ಲ ಅಮ್ಮ.
ಮತ್ತೆ
ನೀನು ಅರಮನೆಯ ಒಳಗಿದ್ದುಕೋ, ನಾನು ಇಲ್ಲೇ ತಪಸ್ಸನ್ನು ಆಚರಿಸಿಕೊಳ್ಳುತ್ತೇನೆ.
ಇಲ್ಲಿ ಏನಿಲ್ಲಿ
ಇಲ್ಲಿ ಆಗುದಿಲ್ವಾ? ಇಷ್ಟು ವ್ಯವಸ್ಥೆ ಉಂಟು ನಮ್ಮಲ್ಲಿ.
ನಿಮಗೆ ತಪಸ್ಸಂದ್ರೆ ಏನಂತ ಗೊತ್ತಾಗ್ಲಿಲ್ಲ ಮಗನಿಗೆ.
ಏನು ಮಾಡಬೇಕಮ್ಮ?
ಏಕಾಂತದಲ್ಲಿ ಕುಳಿತು ಜಪವನ್ನು ಮಾಡಬೇಕು.
ನಾನಿರುವಲ್ಲಿ ಯಾರು ಬರದಿದ್ರೆ ಆಯ್ತು, ಆಗ ಏಕಾಂತ ಆಯ್ತಲ್ಲಮ್ಮ.
ಅದಾಗುದಿಲ್ಲ.